ಹಾಯ್ ಹಲೋ, ಮತ್ತೊಮ್ಮೆ Sadhana Academy ಶಿಕಾರಿಪುರದಿಂದ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಎಸ್ ಎಲ್ ಸಿ ಪಠ್ಯಪುಸ್ತಕದ ಪಾಠ ನಾಲ್ಕು, ಅದಕ್ಕೆ ನಿಮ್ಮನ್ನ ಸ್ವಾಗತಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆ ಅಂತಂದ್ರೆ ಜೀವನದಲ್ಲಿ ಬಾಳು ಬಂಗಾರ ಆಗ್ಬೇಕು, ಬೆಳಕು ಕಾಣಬೇಕು ಅಂದ್ರೆ ಸಾಧನಾ ನಿಮ್ ಜೊತೆಗಿರ್ಬೇಕು ಅಂತ ಸುಂದರವಾದ ಸಾಧನಾ ಅಕಾಡೆಮಿಯ ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಬೆಳೆಯಿರಿ, ನಮ್ಮನ್ನು ಬೆಳೆಸಿರಿ ಅನ್ನೋ ತತ್ವದಲ್ಲಿ ಮುಂದೋಗ್ತಾ ಇದ್ದೀವಿ. ಇವತ್ತು ಅಧ್ಯಾಯ ನಾಲ್ಕು, ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳು. ಸ್ನೇಹಿತರ ನೆನಪಿರ್ಲಿ, ಇದು ಎಸ್ ಎಸ್ ಎಲ್ ಸಿ ಸರಣಿ. ಹಾಗಾಗಿ ಎಸ್ ಎಸ್ ಎಲ್ ಸಿ ಮಕ್ಕಳನ್ನ ದೃಷ್ಟಿಯಲ್ಲಿಟ್ಕೊಂಡು ನಾವಿದನ್ನ ಮಾಡಿದ್ದೀವಿ. ಪಠ್ಯಪುಸ್ತಕದಲ್ಲಿ ಬೇಕಾದಷ್ಟು ಎರರ್ಗಳಿದಾವೆ, ಆದ್ರೆ ಅದನ್ನೆಲ್ಲ ಸ್ವಲ್ಪ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಮಕ್ಕಳಿಗೆ ಅದೇ ಆನ್ಸರ್ನ ಬರೆದ್ರೆ ಮಾತ್ರ ಮಾರ್ಕ್ ಸಿಗೋದ್ರಿಂದ ನಾವು ಅದನ್ನ ಹೇಳ್ತಾ ಇದ್ದೀವಿ ಅಷ್ಟೇ. ಆದ್ರೆ ನಿಮ್ಗಂತ ಸೀನಿಯರ್ಸ್ಗಾಗಿನೇ ಮಾಡರ್ನ್ ಕರ್ನಾಟಕ History ರಿಲೀಸ್ ಆಗತ್ತೆ, ಅವಾಗಲೂ ಕೂಡ ನೀವು ಹೆಚ್ಚಿನ ಹೆಚ್ಚಿನ ಮಾಹಿತಿಗಳನ್ನ ಪಡಿಬೋದು. ಆದ್ರೆ ಈಗ ಪ್ರಶ್ನೆ, ಸಾವಿರದ ಏಳ್ನೂರ ಅರವತ್ತೊಂದರಿಂದ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ನಡುವಿನ ಕಾಲಘಟ್ಟದಲ್ಲಿ ಕರ್ನಾಟಕವನ್ನ ಆಳಿದವರು ಯಾರು? ಬಹಳ ಸುಂದರವಾದ ಪ್ರಶ್ನೆ. ಅರವತ್ತೊಂದರಿಂದ ನೈಂಟಿ ನೈನ್ ಅವಾಗ ಯಾರಿದ್ರು? ಕರ್ನಾಟಕದಲ್ಲಿ ಮೈಸೂರು ಒಡೆಯರ ರಾಜವಂಶ ಆಳ್ವಿಕೆ ಮಾಡ್ತಾ ಇತ್ತು. ಈ ಮೈಸೂರು ಒಡೆಯರ ಆಳ್ವಿಕೆಯಲ್ಲಿ ಮಧ್ಯದಲ್ಲಿ ಎರಡನೇ ಕೃಷ್ಣರಾಜ ಒಡೆಯರ್ ಆಡಳಿತದಲ್ಲಿ ದಳವಾಯಿಗಳ ಆಡಳಿತ ಬಂತು. ಅದರಲ್ಲಿ ದೇವರಾಜಯ್ಯ, ನಂಜರಾಜಯ್ಯ ಇದ್ರು. ಆದರೆ ನಂಜರಾಜಯ್ಯನ ದುರಾಡಳಿತ ಹೆಚ್ಚಾದಾಗ ಇಲ್ಲಿ ಅಧಿಕಾರಕ್ಕೆ ಬಂದವನೇ ಅರವತ್ತೊಂದಕ್ಕೆ ಹೈದರಾಲಿ ಮತ್ತು ಅವನ ಮಗ ಸಾವಿರದ ಏಳ್ನೂರ ಎಂಬತ್ತೆರಡರಿಂದ ಟಿಪ್ಪು ಸುಲ್ತಾನ್ ಈ ಸಾಮ್ರಾಜ್ಯವನ್ನ ಆಳ್ತಾರೆ. ಹಾಗಾಗಿ ಸಾವಿರದ ಏಳ್ನೂರ ಅರವತ್ತೊಂದರಿಂದ ತೊಂಬತ್ತೊಂಬತ್ತು ತಂದೆ ಮಗ ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್ ಆಡಳಿತ ನಡೀತು. ನೆಕ್ಸ್ಟ್, ಭಾರತದ ಚರಿತ್ರೆಯಲ್ಲಿ ಎಷ್ಟನೇ ಶತಮಾನವು ರಾಜಕೀಯ ಸಮಸ್ಯೆಗಳ ಶತಮಾನ ಅಂತಾನೆ ಚಿತ್ರಿಸಲ್ಪಟ್ಟಿದೆ ಅಂತ. ನಮ್ಮ ಭಾರತದಲ್ಲಿ ಹದಿನೆಂಟನೇ ಶತಮಾನ ಏನಿದೆ ಅದನ್ನ ರಾಜಕೀಯ ಸಮಸ್ಯೆಗಳ ಶತಮಾನ ಅಂತ ಹೇಳಿನೇ ಚಿತ್ರಿಸಲ್ಪಡ್ತಾರೆ. ಕಾರಣ ಅಂದ್ರೆ ಹದಿನೆಂಟನೇ ಶತಮಾನದಲ್ಲಿ ಬಹಳಷ್ಟು ರಾಜಕೀಯ ವಿದ್ಯಮಾನಗಳು ಬದಲಾವಣೆಯನ್ನ ಹೊಂದಿದಾವೆ. ಹಾಗಾಗಿನೇ ಕರ್ನಾಟಕದಲ್ಲಿ ಹದಿನೆಂಟನೇ ಶತಮಾನವನ್ನ ರಾಜಕೀಯ ಸಮಸ್ಯೆಗಳ ಶತಮಾನ ಅಂತಾನೆ ಚಿತ್ರಿಸಲ್ಪಡ್ತಾರೆ. ಹಾಗಾದ್ರೆ ಇದಕ್ಕೆ ಕಾರಣಗಳೇನು? ಮತ್ತೊಂದು ಪ್ರಶ್ನೆ ಬರುತ್ತೆ, ಇದಕ್ಕೆ ಕಾರಣಗಳು ಯಾವುವು ಅಂತ. ಕಾರಣ ಒಂದು, ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡ್ತಿದ್ದಂಥ ಮೊಘಲ್ ಚಕ್ರವರ್ತಿಯ ಔರಂಗಜೇಬ್ ಇವನ ಮರಣ ಆಗತ್ತೆ. ಸಾವಿರದ ಏಳ್ನೂರ ಏಳಕ್ಕೆ ಜಿಂದಾ ಪೀರ್ ಅಂತಾನೆ ಪ್ರಸಿದ್ಧನಾದ ಔರಂಗಜೇಬ್ ಅವನು ಮರಣ ಹೊಂದಿದ ನಂತರ ದಖನ್ನಲ್ಲಿ ಮೊಘಲ್ ಸಾಮ್ರಾಜ್ಯದ ಒಂದು ಹಿಡಿತ ಕಡಿಮೆ ಆಗತ್ತೆ. ಆಗನೇ ಇಲ್ಲಿ ಹೈದರಾಬಾದ್ ನಿಜಾಂ ಸಂಸ್ಥಾನಗಳು ಉಗಮ ಆಗೋದಕ್ಕೆ ಕಾರಣ ಆಯಿತು. ಅಸಫ್ಜಾನಂತಹ ಒಬ್ಬ ವ್ಯಕ್ತಿ ಸುಬೇದಾರ್ ಇಲ್ಲಿ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿಕೊಂಡ. ಹಾಗೇನೆ ಬಂಗಾಳದಲ್ಲಿ ಅಲ್ಲೂ ಕೂಡ ಅಷ್ಟೇ ನವಾಬರ ಆಡಳಿತ ಬಂತು. ಅದನ್ನು ನೀವು ಇದೇ ಪಾಠದಲ್ಲಿ ಹಿಂದಿನ ಪಾಠಗಳಲ್ಲಿ ಓದಿದ್ದೀರಾ. ಯಾವುದು ಅಂದ್ರೆ ಸಿರಾಜುದ್ದೌಲ್ನ ಹಿಂದಿನ ವಂಶಜರು ಅಲಿಮರ್ದಿ ಖಾನ್ ಅಂತವರು, ಹಾಗೇನೆ ಬಹಳಷ್ಟು ಜನ ಅಲ್ಲಿ ಕೂಡ ಸ್ವತಂತ್ರ ಆಗಿರೋದು. ಹಾಗೇನೆ ದಕ್ಕನ್ನಲ್ಲೂ ಕೂಡ ಅಷ್ಟೇನೆ ಒಂದು ಔರಂಗಜೇಬನ ಮರಣ ಆದ್ಮೇಲೆ ಮೈಸೂರು ಒಡೆಯರಲ್ಲಿ ಚಿಕ್ಕ ದೇವರಾಜ ಒಡೆಯರ್ ಮರಣ ಆಗತ್ತೆ. ಇವೆರಡು ಹದಿನೆಂಟನೇ ಶತಮಾನದಲ್ಲಿ ರಾಜಕೀಯ ಸಮಸ್ಯೆಗಳು ಉಗಮ ಆಗೋದಕ್ಕಿಂತ ಮುಂಚೆ ನಡೆದಂಥ ಎರಡು ಘಟನೆಗಳು. ಇದರಿಂದಾಗಿನೇ ಉತ್ತರ ಮತ್ತು ದಕ್ಷಿಣ ಭಾರತಗಳಲ್ಲಿ ಇಬ್ಬರು ರಾಜರ ಹಿಡಿತ ಕಡಿಮೆ ಆಯಿತು. ಹೀಗೆ ಕಡಿಮೆ ಆಗಿದ್ದರಿಂದಾಗಿ ಅನೇಕ ವಿದ್ಯಮಾನಗಳು ಬರಲಿಕ್ಕೆ ಕಾರಣ ಆಯಿತು ಅಂತ ನಮ್ಮ ಪುಸ್ತಕದಲ್ಲಿ ವಿವರಣೆ ಕೊಡ್ತಾರೆ. ನೆಕ್ಸ್ಟು, ಹೈದರಾಲಿ ಹೇಗೆ ಅಧಿಕಾರಕ್ಕೆ ಬಂದನೋ? ಒಂದು ಎರಡು ಮಾರ್ಕ್ಸಿಗೆ ಈ ಪ್ರಶ್ನೆ ಯಾವಾಗೂ ಇರುತ್ತೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದು. ಹೈದರಾಲಿ ಅಧಿಕಾರಕ್ಕೆ ಬರ್ಲಿಕ್ಕೆ ಕಾರಣ ಏನು? ನೋಡಿ, ಇವನೊಬ್ಬ ಸಾಮಾನ್ಯ ಸೈನಿಕನಾಗಿ ಮೈಸೂರು ರಾಜ್ಯದ ಸೇವೆಗೆ ಸೇರಿದ ವ್ಯಕ್ತಿ, ತನ್ನ ಚಾಣಾಕ್ಷ ರಾಜಕೀಯ ನಡೆಯಿಂದನೇ ತುಂಬಾ ಹೆಸರಾಗಿದ್ದಂಥವನು. ಯಾವಾಗ ಇವನಿಗೆ ತನ್ನ ಮೈಸೂರಿನಲ್ಲಿ ನಡೀತಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ, ನಂಜರಾಜಯ್ಯನ ದುರಾಡಳಿತ ನಡೀತಾ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ದೇವನಹಳ್ಳಿ ಮುತ್ತಿಗೆ ಹಾಕ್ತಾನೆ. ಆರ್ಕಾಟ್ ನಿಜಾಮನನ್ನು ಕೂಡ ಆತ ಅವನ ವಿಷಯಕ್ಕೆ ಸಂಬಂಧಪಟ್ಟಲ್ಲೂ ಕೂಡ ಸೈನಿಕ ಕಾರ್ಯಾಚರಣೆ ಮಾಡ್ತಾನೆ. ಅಲ್ಲಿ ಸಿಕ್ಕ ಅಪಾರ ಸಂಪತ್ತನ್ನ ತನ್ನ ಸೈನಿಕರಿಗೆ ಕೊಡೋದ್ರ ಮುಖಾಂತರ ಸೈನಿಕರ ದಂಗೆಯನ್ನು ನಿಯಂತ್ರಿಸಿ ಅವ್ರನ್ನ ತನ್ನೆಡೆಗೆ ಒಲಿಸಿಕೊಂಡು ಹೀಗೆ ಪ್ರವರ್ಧಮಾನಕ್ಕೆ ಬಂದ. ಈ ಎರಡು ಪಾಯಿಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗತ್ತೆ, ಹೈದರಾಲಿ ಹೇಗೆ ತನ್ನ ಉನ್ನತ ಅಧಿಕಾರಕ್ಕೆ ಬಂದ ಅನ್ನೋದ್ರ ಬಗ್ಗೆ. ನೆಕ್ಸ್ಟ್, ಈ ಪಾಠದಲ್ಲಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ಹೇಳ್ತಾರೆ. ನೋಡಿ, ಮೈಸೂರಿನ ಆಡಳಿತದಲ್ಲಿ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳು ತುಂಬಾ ಇಂಪಾರ್ಟೆಂಟು. ಅದರಲ್ಲಿ ಪ್ರತಿ ಯುದ್ಧಗಳು ಕೂಡ ಒಂದು ಮತ್ತು ಎರಡರ ಯುದ್ಧದಲ್ಲಿ ನೀವು ನೋಡ್ತಾ ಹೋದ್ರೆ ಹೈದರಾಲಿ ಸಿಗ್ತಾರೆ. ಎರಡು, ಮೂರು, ನಾಲ್ಕು ಮೂರು ಯುದ್ಧಗಳಲ್ಲೂ ಟಿಪ್ಪು ಸುಲ್ತಾನ್ ಇದ್ದಾರೆ. ಹಾಗಾಗಿ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತ ಒಂದು ಸಿಂಗಲ್ ಮಾರ್ಕ್ಸ್ ಕೇಳ್ತಾರೆ. ಅದನ್ನೇ ಮದ್ರಾಸ್ ಒಪ್ಪಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತರಲ್ಲಾಯಿತು. ಇನ್ನು ನಾವು ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ನೋಡೋದಾದ್ರೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕರ ಮಧ್ಯೆ ನಡೆಯುತ್ತೆ. ಹಾಗಾದ್ರೆ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತ ಕೇಳ್ತಾರೆ, ಅದು ಮಂಗಳೂರು ಒಪ್ಪಂದ. ಇನ್ನು ಮೂರನೇದು ಆಬ್ವಿಯಸ್ಲಿ ನೀವು ಹೇಳಿರ್ತೀರಾ ಈಗ ಶ್ರೀರಂಗಪಟ್ಟಣ ಅಂತ ಹೇಳಿ. ಮತ್ತು ನಾಲ್ಕನೇ ಯುದ್ಧದಲ್ಲಿ ಏನಾಯ್ತು, ಟಿಪ್ಪು ಮರಣ ಹೊಂದಿದ ಅಂತ. ಸರ್, ಇದನ್ನು ಹೇಗೆ ನೆನ್ಪಿಟ್ಕೊಳ್ಳೋದು ಅಂದ್ರೆ ವೆರಿ ಸುಲಭ.
ಮಾಮಾಶ್ರೀ ಟಿಪ್ಪು ಸತ್ತೋದ ಅಂತ ನೆನ್ಪಿಟ್ಕೊಳ್ಳಿ. ಏನಂತ ನೆನ್ಪಿಟ್ಕೊಳ್ಳಿ? ಮಾಮಾಶ್ರೀ ಟಿಪ್ಪು ಸತ್ತೋದ ಅಂದ್ರೆ ಮಾ ಅಂದ್ರೆ ಮದ್ರಾಸ್, ಇನ್ನೊಂದು ಮಾ ಅಂದ್ರೆ ಮಂಗಳೂರು, ಶ್ರೀ ಅಂದ್ರೆ ಶ್ರೀರಂಗಪಟ್ಟಣ. ನಾಲ್ಕನರಲ್ಲಿ ಟಿಪ್ಪು ಸತ್ತೋದ, ಇದು ನಾಲ್ಕನೇ ಯುದ್ಧದ ನಂತರ ಆಗಿದ್ದಂಥ ಘಟನೆ. ಹೀಗೆ ಮಕ್ಕಳೇ ನೆನ್ಪಿಟ್ಕೊಳ್ಳೋದ್ರ ಮುಖಾಂತರ ಈ ಆಂಗ್ಲೋ ಮೈಸೂರು ಯುದ್ಧಗಳ ಒಪ್ಪಂದವನ್ನ ನೆನ್ಪಿಡ್ಬೋದು. ಹಾಗಾದ್ರೆ ನೆಕ್ಸ್ಟ್ ಬರ್ತೀವಿ, ಗವರ್ನರ್ ಜನರಲ್ ವಿಚಾರದ ಬಗ್ಗೆ ಒಂದು ಪ್ರಶ್ನೆ ಇರ್ತವೆ ಎರಡು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕರ ಸಮಯದಲ್ಲಿ ಇಲ್ಲಿದ್ದಂಥ ಗವರ್ನರ್ ಜನರಲ್ ಯಾರು? ಈ ಯುದ್ಧದಲ್ಲಿ ಭಾಗವಹಿಸಿದಂಥ governor general Warren Hastings. Warren Hastings ಕೂಡ ಭಾರತದಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿದ್ದಂತಹ governor general. Okay, next question. ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಈ ಸಮಯದಲ್ಲಿ ಬ್ರಿಟಿಷ್ ಸೇನೆಯ ಸೇನಾ ನಾಯಕ ಯಾರಾಗಿದ್ರು ಅಂತ ನೋಡಿ. ನೀವು ಸೀನಿಯರ್ಸ್ ಆದಾಗ ಓದುವಂತ ಬಹಳಷ್ಟು ಸೇನಾ ನಾಯಕರು ನಮ್ಗೆ ಸಿಗ್ತಾರೆ. ಆದರೆ just S S L C ಲೆವೆಲ್ಗೆ ನೀವು ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬಹಳ ಪ್ರಮುಖನಾಗಿ ಒಬ್ಬ ಹೆಸರನ್ನ ಹೇಳ್ತೀವಿ, ಅವನೇ ಸರ್ ಐರ್ಕೂಟ್ ವಿಚಾರ. ಈ ಐರ್ಕೂಟ್ ಹೈದರಾಲಿಯನ್ನ ಸೋಲಿಗಂಗೂರು ಕದನಗಳಲ್ಲಿ ಸೋಲಿಸ್ತಾನೆ, ಅವನ ಮರಣಕ್ಕೂ ಕೂಡ ಕಾರಣನಾದ. ಹಾಗಾಗಿ ಇಂತಹ ಒಂದು ಹೈದರಾಲಿ ಸತ್ತೋಗಿದ್ದು ಈ ಐರ್ಕೂಟನ ಜೊತೆಗಿನ ಯುದ್ಧ ಸಂದರ್ಭದಲ್ಲಿ ಅಂತ. ಯುದ್ಧ ಸಂದರ್ಭದಲ್ಲಿ. ನೆಕ್ಸ್ಟ್ ಬರ್ತೀವಿ, ಯಾವ ಯುದ್ಧದ ನಂತರ ಹೈದರಾಲಿ ಮರಣ ಹೊಂದಿದ? ಹೈದರಾಲಿ ಮರಣ ಹೊಂದಿದ್ದು ಸಾವಿರದ ಏಳ್ನೂರ ಎಂಬತ್ತ ಎರಡರಲ್ಲಿ ಪುಲಿಕಾಟ್ ಮತ್ತು ಸೋಲಿಂಗೂರು ಕದನದ ನಂತರ ಆತ ಮರಣವನ್ನ ಹೊಂದ್ತಾನೆ. ಹಾಗಾಗಿ ಈ ಉತ್ತರ ಇಷ್ಟೇ ಬರಿಬೇಕು. ಹೈದರಾಲಿ ಯಾಕೆ ಯಾವಾಗ ಮರಣ ಹೊಂದಿದ ಅಂದ್ರೆ ಸಾವಿರದ ಏಳ್ನೂರ ಎಂಬತ್ತೆರಡು ಪುಲಿಕಾಟ್ ಮತ್ತು ಸೋಲಿಂಗೂರು ಕದನಗಳಲ್ಲಿ ಮರಣ ಹೊಂದಿದ. ಮುಂದಿನ ಹಂತಗಳಲ್ಲಿ ನೀವು ಅದ್ರ ಬಗ್ಗೆ ಓದ್ಲಿದ್ದೀರಿ ಇನ್ನೂ ವಿಸ್ತೃತವಾಗಿ, ಹೇಗೆ ಮರಣ ಹೊಂದಿದ, ಏಕೆ ಮರಣ ಹೊಂದಿದ, ಇವೆಲ್ಲ ಈಗ ನಾವು ಚರ್ಚೆ ಮಾಡೋ ವಿಷಯ ಅಲ್ಲ. ದಯವಿಟ್ಟು ಇದನ್ನ ಇಷ್ಟನ್ನ ಎಸ್ ಎಸ್ ಎಲ್ ಸಿ ಲೆವೆಲ್ಗೆ ನಾವು ಚಿಂತನೆ ಮಾಡಬೇಕು. ನೆಕ್ಸ್ಟ್, ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಮುಖ್ಯ ಕಾರಣ ಏನು? ನೋಡಿ, ಇದು ಎರಡು ಮಾರ್ಕ್ಸಿಗೂ ಕೂಡ ಕೇಳ್ಬೋದು, ಆದ್ರೆ ಅದಕ್ಕಿಂತ ಮುಂಚೆ ಕೇವಲ ಒಂದು ಸಿಂಗಲ್ ಮಾರ್ಕ್ಸಿಗೆ ನಾವು ಏನ್ ಬರಿಬೇಕಾಗತ್ತೆ? ಬಹಳ ಮುಖ್ಯವಾದ ಕಾರಣ, ತಿರುವಾಂಕೂರು ರಾಜ್ಯದ ರಾಜ ನೆರೆಯ ಕೊಚ್ಚಿ ಸಂಸ್ಥಾನದಲ್ಲಿ ಬ್ರಿಟಿಷರ ಬೆಂಬಲದಿಂದ ಒಂದು ಕೋಟೆಯನ್ನ ನಿರ್ಮಾಣ ಮಾಡ್ಕೊಂಡ. ತಿರುವಾಂಕೂರ್ನ ರಾಜ ಯಾವಾಗ ಬ್ರಿಟಿಷರ ಬೆಂಬಲಕ್ಕೆ ಹೋದ್ನೋ, ಇಲ್ಲಿ ಆತ ಡಚ್ಚರಿಂದ ಆಯ್ಕೋಟ ಮತ್ತು ಕಾಂಗನೂರ್ ಕೋಟೆಗಳನ್ನು ಕೂಡ ಪಡೆದುಕೊಂಡಿದ್ದ. ಒಂದ್ ಕಡೆ ಬ್ರಿಟಿಷರ ಬೆಂಬಲ, ಮತ್ತೊಂದ್ ಕಡೆ ಡಚ್ಚರ ಬೆಂಬಲ. ಈ ಬೆಂಬಲವನ್ನು ಪಡ್ಕೊಂಡಿದ್ದರಿಂದಾಗಿ ಅಲ್ಲಿ ಏನ್ ಇಷ್ಟ ಆಯ್ತು, ಮಂಗಳೂರು ಒಪ್ಪಂದದನ್ನ ಬ್ರಿಟಿಷರು ಬ್ರೇಕ್ ಮಾಡ್ಲಾ ಇದ್ರು ಅಂತ. ಯಾಕೆಂತಂದ್ರೆ ಪರಸ್ಪರ ಇಬ್ಬರಿಗೂ ಕೂಡ ಒಪ್ಪಂದ ಆಗಿತ್ತು. ಹಾಗಾಗಿ ಗೆದ್ದ ಪ್ರದೇಶಗಳ ಹಸ್ತಾಂತರ, ನಮ್ಮ ರಾಜ್ಯದ ಮೇಲೆ ಮತ್ತೊಬ್ಬ ದಾಳಿ ಮಾಡಿದ್ರೆ ನೀವು ಸಹಾಯ ಮಾಡಬೇಕು ಅನ್ನುವಂಥ ಷರತ್ತು ಹಾಕಲಾಗಿತ್ತು. ಆದರೆ ಇಲ್ಲಿ ಮಂಗಳೂರು ಒಪ್ಪಂದವನ್ನ ಬ್ರೇಕ್ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಮೂರನೇ ಆಂಗ್ಲೋ ಯುದ್ಧಕ್ಕೂ ಕೂಡ ಕಾರಣ ಆಗುತ್ತೆ. ಮೊದಲನೇ ಆಂಗ್ಲೋದಲ್ಲಿ ಮದ್ರಾಸ್ ಒಪ್ಪಂದದಲ್ಲಿ ಪರಸ್ಪರ ಸಹಾಯ ಅಂತ ಮಾಡಿಕೊಂಡ್ರು, ಮತ್ತೆ ಎರಡರಲ್ಲಿ ಪರಸ್ಪರ ಸಹಾಯ ಬೇಡ, ನಿಮ್ಮಷ್ಟಕ್ಕೆ ನೀವು ನಮ್ಮಷ್ಟಕ್ಕೆ ನಾವು ಅಂತೇಳಿ ಟಿಪ್ಪು ಡಿಸೈಡ್ ಮಾಡ್ಕೊಂಡ. ಆದರೂ ಕೂಡ ಇಲ್ಲಿ ಪ್ರದೇಶಗಳ ಹಸ್ತಾಂತರದಲ್ಲಿ ಇವರು ಮಾಡಿದಂತಹ ಎಡವಟ್ಟಿಂದಾಗಿ ಮಂಗಳೂರು ಒಪ್ಪಂದ ಕೂಡ ಬ್ರೇಕ್ ಆಯಿತು ಅಂತ ಹೇಳಿ ಮೂರನೇ ಆಂಗ್ಲೋ ಮೈಸೂರು ಕದನ ನಡೀತು. ನೆಕ್ಸ್ಟ್, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಮಯದಲ್ಲಿದ್ದ ಗವರ್ನರ್ ಜನರಲ್ ಯಾರು? ಒಂದ್ಸರಿ ರಿಪೀಟ್ ಮಾಡೋದಾದ್ರೆ ಎರಡನೇ ಆಂಗ್ಲೋ ಮೈಸೂರಲ್ಲಿ ವಾರನ್ ಹೇಸ್ಟಿಂಗ್ಸ್ ಆದ್ರೆ ಮೂರನೇ ಆಂಗ್ಲೋ ಮೈಸೂರಲ್ಲಿ ಯಾರಿದ್ರು ಅಂದ್ರೆ ಲಾರ್ಡ್ ಕಾರ್ನ್ ವಾಲಿಸ್ ಅವರು ಇದ್ರು. ಯಾರಿದ್ರು? ಲಾರ್ಡ್ ಕಾರ್ನ್ ವಾಲಿಸ್, ಮೂರನೇ ಆಂಗ್ಲೋ ಮೈಸೂರ್ ಯುದ್ಧ. ಹಾಗಾದ್ರೆ ನಾಲ್ಕು ಆಂಗ್ಲೋ ಮೈಸೂರುಗಳಲ್ಲಿ ಮೊದಲನೇ ಆಂಗ್ಲೋ ಮೈಸೂರಲ್ಲಿ ಕರ್ನಲ್ ಸ್ಮಿತ್ ಅವರು ಇರ್ತಾರೆ, ಎರಡನೇ ಆಂಗ್ಲೋದಲ್ಲಿ ವಾರನ್ ಹೇಸ್ಟಿಂಗ್ಸ್, ಮೂರನೇ ಆಂಗ್ಲೋ ಮೈಸೂರಲ್ಲಿ ಕಾರ್ನ್ ವಾಲಿಸ್, ನಾಲ್ಕನೇ ಆಂಗ್ಲೋ ಮೈಸೂರಲ್ಲಿ ವೆಲ್ಲೆಸ್ಲಿ ಬರ್ತಾರೆ. ನೆಕ್ಸ್ಟ್ ಬರ್ತೀವಿ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಪ್ಪಂದದೊಂದಿಗೆ ಕೊನೆಯಾಯಿತು? ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಆಗಲೇ ಹೇಳ್ದೆ ನಿಮ್ಗೆ, ಮಮ ಶ್ರೀ ಟಿಪ್ಪು ಸತ್ತ ಅಂತ ಹೇಳಿ. ಅದರಲ್ಲಿ ಶ್ರೀ ಅಂದ್ರೆ ಶ್ರೀರಂಗಪಟ್ಟಣ, ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಈ ಒಪ್ಪಂದ ಆಯಿತು. ಇದು ಟಿಪ್ಪುವಿಗೆ ಅವಮಾನಕರ ಒಪ್ಪಂದ ಆಗಿದ್ದರಿಂದಾಗಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಇದೇ ಕಾರಣ ಆಯಿತು ಅನ್ನೋದು ಕೂಡ ನಮಗೆ ಹೇಳಲ್ಪಡುತ್ತೆ. ಆದರೆ ಶ್ರೀರಂಗಪಟ್ಟಣ ಒಪ್ಪಂದದಲ್ಲಿ ಏನೇನು ಷರತ್ತುಗಳನ್ನು ಹಾಕಲಾಗಿತ್ತು? ಟಿಪ್ಪು ತನ್ನ ಅರ್ಧ ರಾಜ್ಯವನ್ನ ಬಿಟ್ಕೊಡ್ಬೇಕು ಮೂರು ಜನರಿಗೆ. ಮೇಲಣ ಬೆಳಗಾಂ ಪ್ರಾಂತ್ಯ ಏನಿದೆ ಇವತ್ತು ಅದನ್ನ ಮರಾಠರಿಗೆ ಬಿಟ್ಕೊಡ್ತಾರೆ. ಹೈದರಾಬಾದ್ ಕರ್ನಾಟಕ ಡಿ ಜಿಲ್ಲೆಗಳೇನಿದಾವೆ ಅದನ್ನ ನಿಜಾಮನಿಗೆ ಬಿಟ್ಕೊಡ್ಲಾಗತ್ತೆ. ಇನ್ನು ಮದ್ರಾಸ್ ಪ್ರಾಂತ್ಯಕ್ಕೆ ನಮ್ಮ ಬೆಂಗಳೂರು, ರಾಮನಗರ, ಚಿಕ್ಕಬಳ್ಳಾಪುರ ಪ್ರಾಂತ್ಯಗಳೇನಿದೆ ಇದನ್ನ ಬಿಟ್ಕೊಡ್ಲಾಗಿತ್ತು. ಹೀಗೆ ತನ್ನ ಅರ್ಧ ರಾಜ್ಯವನ್ನ ಬಿಟ್ಕೊಡ್ತಾರೆ. ಹಳೆ ಮೈಸೂರು ಪ್ರಾಂತ್ಯ ಮಾತ್ರ ಇವನಿಗೆ ಉಳ್ಕೊಳ್ಳುತ್ತೆ. ಇನ್ನು ಯುದ್ಧ ನಷ್ಟಕ್ಕಾಗಿ ಮೂರು ಕೋಟಿ ರೂಪಾಯಿಗಳನ್ನ ಯುದ್ಧ ನಷ್ಟವಾಗಿ ಕೊಡಬೇಕಾಗಿತ್ತು. ಸ್ನೇಹಿತರ ನೆನಪಿರ್ಲಿ, ನಮ್ಮ ಉನ್ನತ ಮಟ್ಟದ ಪುಸ್ತಕಗಳಲ್ಲಿ ಮೂರು ಕೋಟಿ ಮೂವತ್ತು ಲಕ್ಷ ಅಂದ್ರೆ ಮುನ್ನೂರ ಮೂವತ್ತು ಲಕ್ಷ ಅಂತನೂ ಇರುತ್ತೆ. ಬಟ್ ಈ ಪುಸ್ತಕದಲ್ಲಿ ಮಾತ್ರ ಮೂರು ಕೋಟಿ ರೂಪಾಯಿಗಳ ಯುದ್ಧ ನಷ್ಟ ಪರಿಹಾರವನ್ನ ಕೊಡುವುದು ಅಂತಿದೆ. ಹಾಗಾಗಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಮೂರು ಕೋಟಿ ರೂಪಾಯಿಗಳನ್ನ ಯುದ್ಧ ನಷ್ಟವಾಗಿ ಕೊಡಬೇಕಾಗಿತ್ತು. ಯುದ್ಧ ನಷ್ಟ ಭರ್ತಿಯನ್ನ ಟಿಪ್ಪು ಕೊಡ್ತಾರೋ ಇಲ್ವೋ ಅನ್ನೋ ಗ್ಯಾರಂಟಿ ಬ್ರಿಟಿಷರಿಗೆ ಇರಲಿಲ್ಲ. ಹಾಗಾಗಿ ತನ್ನೆರಡು ಮಕ್ಕಳನ್ನ ಆತ ಒತ್ತೆಯಾಳಾಗಿ ಇಡಬೇಕು ಅಂತ ಕೇಳ್ಕೊಳ್ತಾರೆ. ಒತ್ತೆಯಾಳಾಗಿ ಇಡ್ತಾನೆ ಕೂಡ. ನೆಕ್ಸ್ಟ್, ಯುದ್ಧದ ಸಂದರ್ಭದಲ್ಲಿ ಸೆರೆ ಹಿಡಿಯಲಾಗಿದ್ದ ಸೈನಿಕರನ್ನ ಪರಸ್ಪರ ಬಿಡುಗಡೆಗೊಳಿಸಬೇಕು ಅನ್ನೋದು ಕೂಡ ಇತ್ತು. ಈ ನಾಲ್ಕು ರೀತಿಯಾಗಿರ್ತಕ್ಕಂಥ ಷರತ್ತುಗಳನ್ನ ವಿಧಿಸಲಾಗಿತ್ತು. ಇನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಸಮಯದಲ್ಲಿದ್ದ ಗವರ್ನರ್ ಜನರಲ್ ಯಾರು ಅಂದ್ರೆ ಲಾರ್ಡ್ ವೆಲ್ಲೆಸ್ಲಿ ಅವರು ಇದ್ರು.
ಇದಕ್ಕೊಂದು ಕಾರಣನೂ ಇದೆ. ಯಾಕೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಈ ರೀತಿಯ ಕಾರಣ ಆಯ್ತು ಅಂದ್ರೆ, ಲಾರ್ಡ್ ವೆಲ್ಲೆಸ್ಲಿ ಯಾವಾಗ ಭಾರತಕ್ಕೆ ಬಂದೋ ಈತ ಸಹಾಯಕ ಸೈನ್ಯ ಪದ್ಧತಿಯನ್ನ ತಂದಿದ್ದ. ಈ ಸಹಾಯಕ ಸೈನ್ಯ ಪದ್ಧತಿ ಸೂತ್ರವನ್ನ ಟಿಪ್ಪು ಸುಲ್ತಾನ್ ವಿರೋಧ ಮಾಡಿದ್ರಿಂದನೂ ಕೂಡ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಅದು ಒಂದು ಕಾರಣ ಅಂತ ಹೇಳ್ಬೋದು. ಜೊತೆಗೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಾದ ಅವಮಾನಕರ ಒಪ್ಪಂದದಿಂದ ಮೇಲೆದ್ದಂಥ ಟಿಪ್ಪು ರಾಯಭಾರಿಗಳನ್ನ ನೇಮಕ ಮಾಡಿಕೊಂಡ. ಹಾಗೇನೆ ಪರ್ಷಿಯಾ ಸುಲ್ತಾನ್ಗಳ ಸಹಾಯ ಬೇಡ್ದ. ಹಾಗೇನೆ ಅಮೆರಿಕಾದಿಂದನೂ ಕೂಡ ಆತ ಸ್ವತಂತ್ರ ಹಸ್ತಪ್ರತಿಯನ್ನ ತಂದು ಓದಿಸಿದ್ದ. ಇನ್ನು ಹೇಳಬೇಕು ಅಂದ್ರೆ ಬೇಕಾದಷ್ಟಿದೆ, ತನ್ನ ಸ್ವತಂತ್ರ ಗಿಡವನ್ನ ನಡೆಸಿದ್ದ. ಹಾಗಾಗಿ ಇನ್ನೂ ವಿಚಾರಗಳನ್ನ ನಾವು ಬಹಳ ತಿಳ್ಕೊಳ್ಬೇಕಾಗಿದೆ. ಅದೆಲ್ಲ ಕಾರಣಗಳನ್ನ ಗಮನಿಸ್ತಾ ಇದ್ದಂಥ ವೆಲ್ಲೆಸ್ಲಿ ಯಾವಾಗ ಟಿಪ್ಪುವಿನ ಮುಂದೆ ಸಹಾಯಕ ಸೈನ್ಯ ಪದ್ಧತಿಯನ್ನು ತಂದೋ ಅದನ್ನು ಒಪ್ಕೊಳ್ಳದೆ ಇದ್ದಾಗ್ಲ ಈ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆದೋಗುತ್ತೆ. ನೆಕ್ಸ್ಟ್, ಟಿಪ್ಪು ಮರಣ ಹೊಂದಿದ ವರ್ಷ ಸಾವಿರದ ಏಳುನೂರ ತೊಂಬತ್ತೊಂಬತ್ತು. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಮರಣ ಹೊಂದ್ತಾನೆ. ನೆಕ್ಸ್ಟ್, ಟಿಪ್ಪು ಮರಣದ ನಂತರ ಈ ಮೈಸೂರು ಒಡೆಯರಿಗೆ ಈ ಸಾಮ್ರಾಜ್ಯವನ್ನ ಹಸ್ತಾಂತರ ಮಾಡಲಾಗತ್ತೆ. ಯಾಕೆಂದ್ರೆ ಹೈದರಾಲಿ ಮೈಸೂರು ಒಡೆಯರಿಂದನೇ ಈ ಸಾಮ್ರಾಜ್ಯವನ್ನು ತಕೊಂಡಿದ್ದು. ಪುನಃ ಬ್ರಿಟಿಷರು ಇದನ್ನ ಸಹಾಯಕ ಸೈನ್ಯ ಪದ್ಧತಿಗೆ ಮೈಸೂರನ್ನ ಸಹಿ ಮಾಡಿಸ್ತಾರೆ. ಅದನ್ನ ಶ್ರೀರಂಗಪಟ್ಟಣ ಪೂರಕ ಒಪ್ಪಂದ ಅಂತ ಕರಿತೀವಿ. ಆ ಪ್ರಕಾರವಾಗಿ ಮೈಸೂರನ್ನ ಹಸ್ತಾಂತರ ಮಾಡಿದಾಗ ಯಾವಾಗಿದ್ದ ಒಡೆಯರ್ ಯಾರು ಅಂತಂದ್ರೆ ಅವರೇ ಮೂರನೇ ಕೃಷ್ಣರಾಜ ಒಡೆಯರ್. ಯಾರೋ? ಮೂರನೇ ಕೃಷ್ಣರಾಜ ಒಡೆಯರ್. ನೆಕ್ಸ್ಟ್ ಬರ್ತೀವಿ, ಕರ್ನಾಟಕದ ಪ್ರಮುಖ ಸಶಸ್ತ್ರ ಬಂಡಾಯಗಳು ಯಾವ್ಯಾವಿದಾವೆ? ಭಾರತ ಕರ್ನಾಟಕದಲ್ಲಿ ನಡೆದಂತಹ ಪ್ರಮುಖ ಸಶಸ್ತ್ರ ಬಂಡಾಯಗಳಲ್ಲಿ ನಾವು ನೋಡೋದಾದ್ರೆ ನಂಬರ್ ಒನ್ ಶಿವಮೊಗ್ಗ, ಬಿದನೂರು, ಚಿತ್ರದುರ್ಗ ಪ್ರಾಂತ್ಯಗಳಲ್ಲಿ ಕಾಣಿಸಿಕೊಂಡ ದೋಂಡಿಯ ವಾಘನ ದಂಗೆ, ಕಿತ್ತೂರಿನಲ್ಲಿ ಕಾಣಿಸಿಕೊಂಡ ಕಿತ್ತೂರು ಬಂಡಾಯ ವೀರರಾಣಿ ಚೆನ್ನಮ್ಮನ ನೇತೃತ್ವದಲ್ಲಿ, ಅವಳ ಮುಖ್ಯ ಸೇನಾ ನಾಯಕ ಸಂಗೊಳ್ಳಿ ರಾಯಣ್ಣನ ಹೋರಾಟ ಇದೆ. ಅಮರ ಸುಳ್ಯದ ಬಂಡಾಯ ಇದೆ, ಸುರಪುರ ಮತ್ತು ಕೊಪ್ಪಳದ ಬಂಡಾಯ, ಹಲಗಲಿ ಬೇಡರ ದಂಗೆ, ಇವು ಕರ್ನಾಟಕದಲ್ಲಿ ನಡೆದಂತಹ ಪ್ರಮುಖ ಸಶಸ್ತ್ರ ಬಂಡಾಯಗಳು ಅಂತ ಕರಿತೀವಿ. ಹಾಗಾಗಿ ಈ ಎಲ್ಲ ಬಂಡಾಯಗಳನ್ನ ಕ್ಲೀನಾಗಿ ನೆನ್ಪಿಟ್ಕೋಬೇಕು. ದೋಂಡಿಯ ವಾಗನ ದಂಗೆ, ಕಿತ್ತೂರು ಚೆನ್ನಮ್ಮನ ಬಂಡಾಯ, ಸಂಗೊಳ್ಳಿ ರಾಯಣ್ಣನ ಹೋರಾಟ, ಅಮರ ಸುಳ್ಯ ಬಂಡಾಯ, ಸುರಪುರ ಮತ್ತು ಕೊಪ್ಪಳ ಬಂಡಾಯ, ಹಲಗಲಿಯ ಬೇಡರ ದಂಗೆ. ಇದರ ನೆಕ್ಸ್ಟ್ ಬರೋದಾದ್ರೆ ನಾವು ದೋಂಡಿಯ ವಾಗ್ ಎಲ್ಲಿ ಜನಿಸಿದ?
ದೋಂಡಿಯ ವಾಗ್ ಎಲ್ಲಿ ಜನಿಸಿದ ಪ್ರಶ್ನೆ ಇರುತ್ತೆ. ದೋಂಡಿಯ ವಾಗ್ ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ಜನಿಸ್ತಾನೆ. ಮೂಲತಃ ಇವನು ಕೂಡ ಟಿಪ್ಪು ಸುಲ್ತಾನ್ ಸೇನೆಯಲ್ಲೇ ಕೆಲಸ ಮಾಡಿದವನು. ಯಾವಾಗ ಆ ಪ್ರಮಾಣದಲ್ಲಿ ಟಿಪ್ಪುಗೆ ಸೋಲಾಗುತ್ತೋ ಈತನು ಕೂಡ ಶಿಕಾರಿಪುರ, ಬಿದನೂರು, ಶಿವಮೊಗ್ಗ ಈ ಪ್ರಾಂತ್ಯಗಳಲ್ಲಿ ಪ್ರಬಲನಾಗ್ತಾ ಅಧಿಕಾರಕ್ಕೆ ಬರ್ತಾನೆ. ನೆಕ್ಸ್ಟು, ದೋಂಡಿಯ ವಾಗನ ದಂಗೆಯನ್ನ ನಿಯಂತ್ರಿಸಿದ ಗವರ್ನರ್ ಜನರಲ್ ಯಾರು? ಒಳ್ಳೆ ಪ್ರಶ್ನೆ ಇದೆ ಇದು. ದೋಂಡಿಯ ವಾಗನ ದಂಗೆಯನ್ನು ನಿಯಂತ್ರಿಸಿದ ಗವರ್ನರ್ ಜನರಲ್ ಯಾರು ಅಂತಂದ್ರೆ ಅವರೇ ಲಾರ್ಡ್ ವೆಲ್ಲೆಸ್ಲಿ. ಲಾರ್ಡ್ ವೆಲ್ಲೆಸ್ಲಿ ಅವರೇ ದೋಂಡಿಯ ವಾಗನ ದಂಗೆಯನ್ನ ನಿಯಂತ್ರಣ ಮಾಡ್ತಾರೆ. ನೆಕ್ಸ್ಟ್, ದೋಂಡಿಯ ವಾಗ್ನನ್ನ ಹತ್ಯೆಗೈದ ಸ್ಥಳ ಯಾವುದು? ದೋಂಡಿಯ ವಾಗ್ ಪ್ರಬಲ ಸೇನಾ ನಾಯಕನಾಗಿ ತನ್ನದೇ ಆದ ಸೇನೆಯನ್ನು ಕಟ್ಟಿ ಪ್ರಬಲಗೊಳಿಸ್ತಾನೆ. ಹಾಗೆ ದೋಂಡಿಯ ವಾಗ್ನನ್ನ ಎಲ್ಲಿ ಹತ್ಯೆಗಾಯಲಾಯಿತು ಅಂದ್ರೆ ಕೋನಗಲ್ ಅಲ್ಲಿ ಹತ್ಯೆಲಾಯಿತು. ಇದು ಯಾವ ಜಿಲ್ಲೆಯಲ್ಲಿ ಬರುತ್ತೆ ನೀವು ನನಗೆ ಕಮೆಂಟಲ್ಲಿ ತಿಳಿಸ್ಬೇಕು. ಕೋನಗಲ್ ಇದು ದೋಂಡಿಯ ವಾಗನ ದಂಗೆಗೈದ ಸ್ಥಳ. ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಲು ಕಾರಣವೇನು? ನೆನಪಿರ್ಲಿ, ಕಿತ್ತೂರಿನ ರಾಣಿ ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಯಾಕೆ ದಂಗೆ ಏಳ್ತಾಳೆ? ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತ ಈ ದಂಗೆಗೆ ಕಾರಣ ಏನು ಅಂತಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನ ವಿರೋಧಿಸಿ ಅಂತಿದೆ. ಆದ್ರೆ ನೆನಪಿರ್ಲಿ ಸ್ನೇಹಿತರೆ, ಮೂಲತಃ ಈ ನೀತಿ ಬಂದಿದ್ದು ಲಾರ್ಡ್ ಡಾಲ್ಹೌಸಿಯಿಂದ. ಆದ್ರೆ ಪುಸ್ತಕಗಳಲ್ಲಿ ಹಾಗಿರ್ತದೆ. ಆದ್ರೆ ಮೂಲತಃ ಇದಕ್ಕೆ ಕಾರಣ ಥ್ಯಾಕರೆ ಸಾಹೇಬ ಯಾವಾಗ ಇಲ್ಲಿ ನೇಮಕ ಆಗ್ತಾನೋ ಅಲ್ಲಿ ನಮ್ಗೆ ಇರುವಂತ ವಿಚಾರ ಇದೆ. ಏನು? ತನ್ನ ತೆರಿಗೆ ನೀತಿಯ ಒಪ್ಪಂದ, ಅದಾದ್ಮೇಲೆ ಶಿವಲಿಂಗ ರುದ್ರ ಸರ್ಜಾ, ಅದಾದ ನಂತರ ವಿಚಾರ ಬರುತ್ತೆ ಶಿವಲಿಂಗಪ್ಪನ್ನ ದತ್ತು ತಗೊಂಡಿದ್ದಂತ ರಾಣಿ ಚೆನ್ನಮ್ಮ. ಆಗ ಈ ರಾಣಿ ಚೆನ್ನಮ್ಮ ದಂಗೆ ಎದ್ದದ್ದು. ಹಂಗಾಗಿ ಬಹಳಷ್ಟು ಪುಸ್ತಕಗಳು ಕನ್ಫ್ಯೂಸ್ ಆಗ್ಬಿಡ್ತಾರೆ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕಕ್ಕೆ ಡಾಲ್ಹೌಸಿ ಬಂದೇ ಇಲ್ಲ, ಅದು ಹೇಗೆ ಹೇಳ್ತೀರಿ ಅಂತ. ಆದರೆ ನಡೆದದ ವಿಚಾರ ಇದು ಡಾಲ್ಹೌಸಿಯ ಸಂದರ್ಭದಲ್ಲೇನೆ ಅಂತ ಹೇಳ್ಬೋದು. ಇಪ್ಪತ್ನಾಲ್ಕರಿಂದ ಕಿತ್ತೂರಲ್ಲಿ ಈ ರಾಜಕೀಯ ಒಂದು ವಿಚಾರಗಳು ಟರ್ನ್ ತಗೊಳ್ತವೆ. ನೆಕ್ಸ್ಟ್ ಬರ್ತೀವಿ ಪ್ರಶ್ನೆ, ಕಿತ್ತೂರಿನ ರಾಣಿ ಚೆನ್ನಮ್ಮ ದತ್ತು ಪಡೆದ ಮಗನ ಹೆಸರೇನು ಅಂತಂದ್ರೆ ನೆನಪಿರ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ದತ್ತು ಪಡೆದ ಮಗನ ಹೆಸರೇ ಶಿವಲಿಂಗಪ್ಪ. ಕನ್ಫ್ಯೂಸ್ ಮಾಡ್ಕೊಂಡು ನೀವು ಶಿವಲಿಂಗ ರುದ್ರ ಸರ್ಜಾ ಅಂತ ಬರಿಬೇಡಿ, ಅದು ಕೂಡ ಇರುತ್ತೆ, ಅದಲ್ಲ ಕರೆಕ್ಟ್ ಆಗಿ ಉತ್ತರ ಶಿವಲಿಂಗಪ್ಪ ಕಿತ್ತೂರು ರಾಣಿ ಚೆನ್ನಮ್ಮ ದತ್ತು ಪಡೆದ ಮಗನ ಹೆಸರು. ನೆಕ್ಸ್ಟ್, ಕಿತ್ತೂರಿನ ಬಂಡಾಯದ ಸಮಯದಲ್ಲಿದ್ದ ಧಾರವಾಡದ ಕಲೆಕ್ಟರ್ ಮತ್ತು ಪೊಲಿಟಿಕಲ್ ಏಜೆಂಟ್ ಆಗಿ ಬ್ರಿಟಿಷರು ಯಾರನ್ನ ನೇಮಕ ಮಾಡಿದ್ರು ಅಂತ ನೋಡಿ. ಇದೇ ಮೂಲ ಕಿತ್ತೂರಲ್ಗೆ ಕಾರಣ ಅದು, ಆ ನಂತರ ಚೇಂಜ್ ಆಗ್ತಾ ಹೋಗುತ್ತದು. ಕಿತ್ತೂರಿನ ಬಂಡಾಯದ ಸಮಯದಲ್ಲಿ ಧಾರವಾಡದ ಕಲೆಕ್ಟರ್ ಆಗಿ ಪೊಲಿಟಿಕಲ್ ಏಜೆಂಟ್ ಆಗಿದ್ದವನೇ ಥ್ಯಾಕರೆ ಸಾಹೇಬ.
ಚಿಕ್ಕದಿಂದಲೂ ನೀವು ಒಂದು ಒಳ್ಳೊಳ್ಳೆ ಡೈಲಾಗ್ ಹೊಡೆದಿರ್ತೀರಾ, ನೆನಪಿರ್ಲಿ, ಚಿಕ್ಕ ಮಕ್ಕಳಾಗಿದ್ದಾಗ ಒಳ್ಳೊಳ್ಳೆ ಆಕ್ಟ್ ಮಾಡಿರ್ತೀರಾ. ಏನು, ನಿಮಗೇಕೆ ಕೊಡಬೇಕು ಕಪ್ಪ, ಈ ಡೈಲಾಗ್ ಕೇಳಿರ್ತೀರಲ್ವಾ? ಆ ಥರ ಸುಂದರವಾದ ನಾಟಕ ಬರೋದೇ ಕಿತ್ತೂರಿನ ಬಂಡಾಯದಲ್ಲಿ. ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ಉತ್ತಿದ್ದೀರಾ ಬಿತ್ತಿದ್ದೀರಾ ಅಲ್ವಾ? ಎಷ್ಟು ಸುಂದರವಾಗಿರ್ತಕ್ಕಂಥ ಒಂದು ಚರ್ಚೆ ಅದು, ಕೇಳಿದ್ರೆ ಮೈ ರೋಮಾಂಚನ ಆಗತ್ತೆ. ಅಂತಹ ತ್ಯಾಕರೆ ಸಾಹೇಬನ ವಿರುದ್ಧ ಕಿತ್ತೂರಿನ ರಾಣಿ ಚೆನ್ನಮ್ಮ ಹೋರಾಡಿದ ಘಟನೆ ಅದು. ನೆಕ್ಸ್ಟ್ ಬರ್ತೀವಿ, ಕಿತ್ತೂರಿನ ರಾಣಿ ಚೆನ್ನಮ್ಮನನ್ನ ಎಲ್ಲಿ ಬಂಧಿಸಿ ಇಡಲಾಗಿತ್ತೋ? ಕಿತ್ತೂರು ರಾಣಿ ಚೆನ್ನಮ್ಮ ದಂಗೆ ಎದ್ದ ನಂತರ ಅಲ್ಲಿರ್ತಕ್ಕಂತಹ ಒಬ್ಬ ಮಲ್ಲಪ್ಪ ಶೆಟ್ಟಿ ಅನ್ನುವ ದ್ರೋಹಿಯಿಂದಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ಸೋಲ್ಬೇಕಾದ ಸಂದರ್ಭ ಬರುತ್ತೆ. ಅಂತ ಸಂದರ್ಭದಲ್ಲೇ ಬೈಲುಹೊಂಗಲ ಕೋಟೆಯಲ್ಲಿ ಅವಳನ್ನ ಬಂಧಿಸಿಡಲಾಗಿತ್ತು. ಕಿತ್ತೂರಿನ ರಾಣಿ ಚೆನ್ನಮ್ಮನನ್ನ ಎಲ್ಲಿ ಬಂಧಿಸಿಡಲಾಗಿತ್ತು ಅಂದ್ರೆ ಬೈಲುಹೊಂಗಲ ಕೋಟೆನಲ್ಲಿ. ನೆಕ್ಸ್ಟ್, ಕಿತ್ತೂರು ರಾಣಿ ಚೆನ್ನಮ್ಮ ಡ್ಯಾಶ್ ಎಂಬ ಹುಡುಗನನ್ನ ದತ್ತು ಪಡೆದಿದ್ದಳು ಅಂದ್ರೆ ಸೇಮ್ ಕ್ವಶನ್ ರಿಪೀಟ್, ಶಿವಲಿಂಗಪ್ಪನನ್ನ ದತ್ತು ಪಡೆದಿದ್ದಳು. ಕಿತ್ತೂರಿಗೆ ಮುತ್ತಿಗೆ ಹಾಕಿದ್ದ ಬ್ರಿಟಿಷ್ ಸೈನ್ಯದ ನಾಯಕ ಅಥವಾ ಲೆಫ್ಟಿನೆಂಟ್ ಯಾರು ಅಂತ ಕೇಳ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮನ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಬಂದಂತಹ ಅಲ್ಲಿನ ಬ್ರಿಟಿಷ್ ಸೈನ್ಯದ ನಾಯಕ ಲೆಫ್ಟಿನೆಂಟ್ ಯಾರು ಅಂತಂದ್ರೆ ಅವರೇ ಲೆಫ್ಟಿನೆಂಟ್ ಕರ್ನಲ್ ಡೀಕ್. ಕರ್ನಲ್ ಡೀಕ್ ಅವರು ರಾಣಿ ಚೆನ್ನಮ್ಮಳ ವಿರುದ್ಧ ಕಿತ್ತೂರಿನಲ್ಲಿ ಹೋರಾಟ ಮಾಡಿದ ಲೆಫ್ಟಿನೆಂಟ್ ಯಾರು? ಕರ್ನಲ್ ಡೀಕ್. ನೆಕ್ಸ್ಟ್ ಬರ್ತೀವಿ, ಒಳ್ಳೆ ಪ್ರಶ್ನೆ. ಕಿತ್ತೂರಿನ ರಾಜ್ಯಾಡಳಿತದ ವಿಚಾರದಲ್ಲಿ ಥಾಮಸ್ ಮನ್ರೋವಿನ ಪಾತ್ರವೇನು? ನೆನಪಿರ್ಲಿ, ಥಾಮಸ್ ಮನ್ರೋ ಮದ್ರಾಸ್ ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ ರೈತವಾರಿ ಪದ್ಧತಿಯನ್ನ ಜಾರಿಗೆ ತಂದಂತ ಬ್ರಿಟಿಷ್ ಅಧಿಕಾರಿ. ಈ ಥಾಮಸ್ ಮನ್ರೋವಿನ ಪಾತ್ರ ಏನು ಅಂತಂದ್ರೆ, ಶಿವಲಿಂಗ ರುದ್ರ ಸರ್ಜಾ ಮರಾಠರ ಯುದ್ಧದಲ್ಲಿ ಬ್ರಿಟಿಷರಿಗೆ ಸಹಾಯ ನೀಡ್ತಾನೆ. ಯಾವಾಗ ಮಲ್ಲ ಸರ್ಜಾ ಮರಣಾನಂತರ ಅಧಿಕಾರಕ್ಕೆ ಬಂದ ಶಿವಲಿಂಗ ರುದ್ರ ಸರ್ಜಾ ಬ್ರಿಟಿಷರಿಗೆ ಮರಾಠರ ಯುದ್ಧದಲ್ಲಿ ಸಹಾಯ ನೀಡಿದ್ರಿಂದಾಗಿ ಅವನಿಗೆ ಬ್ರಿಟಿಷರು ಆ ಸಂಸ್ಥಾನವನ್ನ ವಂಶ ಪಾರಂಪರ್ಯವಾಗಿ ಆಳ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದರ ಪ್ರತಿಯಾಗಿ ಆತ ವಾರ್ಷಿಕ ಕಾಣಿಕೆಯನ್ನ ಪಡೆದುಕೊಳ್ಳುವಂತಾಗತ್ತೆ. ಇದರಿಂದ ಏನಾಯ್ತು ಮುಂದೆ? ಈ ಒಪ್ಪಂದ ಥಾಮಸ್ ಮನ್ರೋ ಕಾಲದಲ್ಲಿ ಜಾರಿಗೊಳಿಸಲ್ಪಟ್ಟಿತ್ತು. ಹಾಗಾಗಿ ಸರಿ ನೆನ್ಪಿಟ್ಕೊಳ್ಳಿ, ಕಿತ್ತೂರಿನ ರಾಜಾಡಳಿತಕ್ಕೂ ಥಾಮಸ್ ಮನ್ರೋಗೂ ಎಲ್ಲಿ ಸಂಬಂಧ ಅಂದ್ರೆ ಒಂದು ಒಪ್ಪಂದ ಆಗಿತ್ತು. ಆ ಒಪ್ಪಂದದಿಂದ ಕಿತ್ತೂರಿಗೂ ಥಾಮಸ್ ಮನ್ರೋಗೂ ಒಂದು ಸಂಬಂಧ ಇದೆ. ನೆಕ್ಸ್ಟ್, ನಿಮ್ ಪುಸ್ತಕದಲ್ಲಿ ಈ ಫೋಟೋ ನೋಡ್ತಾ ಇದ್ದೀರಾ, ಯಾರದು? ವೀರ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನಿಗೂ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ದಿನಕ್ಕೂ ಒಂದು ಸಂಬಂಧ ಇದೆ, ನೆನ್ಪು ಮಾಡ್ಕೊಳ್ಳಿ ಅದನ್ನ. ಹಾಗೆ ಸಂಗೊಳ್ಳಿ ರಾಯಣ್ಣ ಯಾರು ಅನ್ನೋ ಪ್ರಶ್ನೆ. ಹಾಗಾದ್ರೆ ಇಂಥ ಧೀಮಂತ ಹೋರಾಟಗಾರ ತನ್ನ ನಾಡು ನುಡಿಗಾಗಿ ಪ್ರಾಣಗೈದಂತ ಶ್ರೇಷ್ಠ ನಾಯಕರಲ್ಲಿ ಇವನು ಕೂಡ ಒಬ್ಬ ಸಂಗೊಳ್ಳಿ ರಾಯಣ್ಣ. ಹೆಸರು ಹೇಳ್ತಾ ಇದ್ರೆ ಮೈಯಲ್ಲೆಲ್ಲ ರೋಮಾಂಚನ ಆಗತ್ತೆ. ಅಂತ ಸಂಗೊಳ್ಳಿ ರಾಯಣ್ಣ ಯಾರು ಅಂತ ಕೇಳಿದ್ರೆ ನೀವು ಬಹಳ ಧೀರವಾಗಿ ಉತ್ತರ ಕೊಡ್ತೀರಾ. ಕಿತ್ತೂರಿನ ಸಂಸ್ಥಾನಕ್ಕಾಗಿ ಹೋರಾಡುವುದು ತನ್ನ ಆದ್ಯ ಕರ್ತವ್ಯ ಎಂದು ಭಾವಿಸಿದ್ದ ವೀರ ಯೋಧನೇ ಕಿತ್ತೂರು ಸಂಸ್ಥಾನದ ಸೈನಿಕ, ಅವನೇ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿ ರಾಯಣ್ಣ ಈ ಒಂದು ವಿಚಾರವನ್ನ ನಾವು ಹೇಳ್ಬೋದು. ನೆಕ್ಸ್ಟ್ ಬರ್ತೀವಿ, ರಾಯಣ್ಣನನ್ನ ಬ್ರಿಟಿಷರು ಏಕೆ ಬಂಧಿಸ್ತಾರೆ, ಹಾಗಾಗಿ ರಾಯಣ್ಣನ ಬಂಧಿಸಲಿಕ್ಕೆ ಅವರು ರೂಪಿಸಿದ ಸಂಚು ಏನು? ನೋಡಿ, ಅಂತ ಧೀಮಂತ ಹೋರಾಟಗಾರನ ಯಾವ ಕಾರಣಕ್ಕೂ ಬ್ರಿಟಿಷರಿಗೆ ಹಿಡಿಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವನೊಬ್ಬ ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದ್ದವನು. ಅಂತ ಕಿತ್ತೂರು ಚೆನ್ನಮ್ಮಳನ್ನ ವಿರೋಧಿಸ್ತಿದ್ದಂತ ದೇಸಾಯಿಗಳನ್ನ ಬ್ರಿಟಿಷರು ಪ್ರಚೋದನೆ ಮಾಡಿ ತಂಪರ ತಕ್ಕೊಳ್ತಾರೆ. ಆಗ ಅಮಲ್ದಾರನಾಗಿದ್ದ ಕೃಷ್ಣರಾಯ್ ಈ ಸಂಚಿಗೆ ಕೈ ಜೋಡಿಸ್ತಾನೆ. ಈ ಕನ್ ಸಂಚಿಗೆ ಕೈ ಜೋಡಿಸಿದಂತ ಅಮಲ್ದಾರನಿಂದಾಗಿ ಅವನ ಸಂಚಿಗೆ ಬಲಿಯಾದಂಥ ರಾಯಣ್ಣ ಇಂಗ್ಲಿಷ್ ಸೈನ್ಯಕ್ಕೆ ಆತ ಸಿಗಾಕೊಳ್ತಾನೆ. ಅವನನ್ನ ಬಂಧಿಸಿ ಧಾರವಾಡಕ್ಕೆ ತರಲಾಗತ್ತೆ. ಇದು ಕಿತ್ತೂರಿನಲ್ಲಿ ರಾಯಣ್ಣನನ್ನ ಬಂಧಿಸಿದಂತ ಘಟನೆ. ಯಾರು ಹೆಲ್ಪ್ ಮಾಡಿದ್ರು? ಅಮಲ್ದಾರ್ ಕೃಷ್ಣರಾಯ ಈ ಸಂಚಿಗೆ ಕೈ ಜೋಡಿಸಿದ್ದ ಅನ್ನೋದು ನಾವು ನೀವು ತಿಳ್ಕೊಳ್ಬೇಕಾಗಿರೋ ವಿಚಾರ. ನೆಕ್ಸ್ಟ್, ಇಂಥ ಧೀಮಂತ ವೀರನಾಯಕ ಸಂಗೊಳ್ಳಿ ರಾಯಣ್ಣನ ಎಲ್ಲಿ ಗಲ್ಲಿಗೇರಿಸಲಾಗಿತ್ತು? ಸಂಗೊಳ್ಳಿ ರಾಯಣ್ಣನನ್ನ ಸಾವಿರದ ಎಂಟುನೂರ ಮೂವತ್ತೊಂದು ನಂದಗಡದಲ್ಲಿ ರಾಯಣ್ಣನನ್ನ ಗಲ್ಲಿಗೇರಿಸಲಾಗಿತ್ತು ಅಂತೇಳಿ ನಮ್ಮ ಎಸ್ ಎಸ್ ಎಲ್ ಸಿ ಪಠ್ಯಪುಸ್ತಕ ಹೇಳುತ್ತೆ. ನೆಕ್ಸ್ಟ್, ಅಮರ ಸುಳ್ಯದ ಬಂಡಾಯ. ನೋಡಿ, ಇಲ್ಲಿಂದ ಒಂದು ವಿಶೇಷವಾದಂಥ ಬಂಡಾಯಗಳಲ್ಲಿ ಇದು ಕೂಡ ಒಂದು ಮೂರನೇ ಬಂಡಾಯ, ಅಮರ ಸುಳ್ಯ ಬಂಡಾಯ. ಇದು ಮೂಲತಃ ಎಂತಹ ಮಾದರಿಯ ಬಂಡಾಯ ಅಂದ್ರೆ ಇದು ಮೂಲತಃ ರೈತ ಬಂಡಾಯ, ಅಮರ ಸುಳ್ಯ ಬಂಡಾಯ ಅಂತೀವಿ. ನೆಕ್ಸ್ಟ್, ಹಾಗಾದ್ರೆ ಅಮರ ಸುಳ್ಯ ಬಂಡಾಯವನ್ನ ಸಂಘಟಿಸಿದವರು ಯಾರು? ಈ ರೈತ ಪರ ಹೋರಾಟಗಳನ್ನು ಮಾಡೋದಕ್ಕೆ ರೈತರನ್ನ ಒಟ್ಟುಗೂಡಿಸಿ ಹೋರಾಟ ಮಾಡಿದವರು ಯಾರು ಅಂತ ಬಂದ್ರೆ ಕೊಡಗಿನಲ್ಲಿ ಹೋರಾಟ ಶುರುವಾಗತ್ತೆ. ಹಾಗೆ ಶುರು ಮಾಡಿದವರು ಸ್ವಾಮಿ ಅಪರಾಂಪರ, ಕಲ್ಯಾಣ ಸ್ವಾಮಿ, ಪುಟ್ಟಬಸಪ್ಪ ಈ ಸಶಸ್ತ್ರ ಬಂಡಾಯವನ್ನ ಸಂಘಟಿಸ್ತಾರೆ. ಹೀಗೆ ಸಂಘಟಿಸಿ ಬ್ರಿಟಿಷರ ತೆರಿಗೆ ನೀತಿಗಳನ್ನ ವಿರೋಧಿಸಿ ಕೊಡಗಿನಿಂದ ಶುರುವಾಗಿ ಸುಳ್ಯದವರೆಗೂ ಕೂಡ ಇದು ದಂಗೆ ವಿಸ್ತೃತವಾಗ್ತಾ ಬರುತ್ತೆ. ನೆಕ್ಸ್ಟ್ ಬರ್ತೀವಿ ಪ್ರಶ್ನೆ, ಕೊಡಗನ್ನ ಆಳಿದ ಕೊನೆಯ ಅರಸ ಯಾರು? ಕೊಡಗನ್ನ ಆಳಿದ ಕೊನೆಯ ಅರಸನೇ ಹಾಲೇರಿ ರಾಜವಂಶದ ಚಿಕ್ಕವೀರ ರಾಜೇಂದ್ರ. ನಿಮಗೆ ಗೊತ್ತಿದೆ, ಚೆಂಗಾಳ್ವರು, ಕೊಂಗಾಳ್ವರು, ನಂತರ ಹಾಲೇರಿ ರಾಜವಂಶ ಆಳ್ವಿಕೆ ಮಾಡುತ್ತೆ. ಈ ಹಾಲೇರಿ ವಂಶದ ಕೊನೆಯ ರಾಜನೇ ಚಿಕ್ಕವೀರ ರಾಜೇಂದ್ರ. ಇವನೊಬ್ಬ ಕ್ರೂರ ದೊರೆಯಾಗಿದ್ದ ಕಾಲಕ್ಕೆ ಅತಿ ಹೆಚ್ಚು ತೆರಿಗೆಗಳನ್ನಾಕಿ ಜನರನ್ನ ಹಿಂಸೆ ಮಾಡ್ತಿದ್ದವನು. ಈ ಸಂದರ್ಭದಲ್ಲೇ ನಡೆದಂತ ದಂಗೆ ಅದು. ಇಲ್ಲಿಂದ ಹೊರ ಹೋಗಿ ಆತ ಇಂಗ್ಲೆಂಡನ್ನೇ ನೆಲೆಸಿ ಅಲ್ಲೇ ಮರಣ ಹೊಂದ್ತಾನೆ. ಹಾಗೂ ಇವನ ಬಗ್ಗೆ ಒಂದು ಒಳ್ಳೆ ಪ್ರಶ್ನೆ ಇದೆ ಸ್ನೇಹಿತರೆ, ವಿದೇಶದಲ್ಲಿ ನೆಲೆಸಿದ ಮೊಟ್ಟ ಮೊದಲ ಭಾರತೀಯ ರಾಜ ಮಹಾರಾಜ ಯಾರು ಅಂತಂದ್ರೆ ಅದು ಚಿಕ್ಕ ವೀರ ರಾಜೇಂದ್ರ. ನೆಕ್ಸ್ಟ್ ಬರ್ತೀವಿ, ಅಮರ ಸುಳ್ಯದ ಬಂಡಾಯದ ಕೇಂದ್ರ ಸ್ಥಾನಗಳು ಯಾವ್ಯಾವು? ಎಲ್ಲೆಲ್ಲಿ ಅಮರ ಸುಳ್ಯ ಬಂಡಾಯ ನಡೀತೋ? ಇದು ಕೆನರಾ ಪ್ರಾಂತ್ಯ ಅಂದ್ರೆ ಮಂಗಳೂರಿಂದ ಪ್ರಾರಂಭವಾದ್ರೆ ಸುಳ್ಯ, ಬೆಳ್ಳಾರೆ ಮತ್ತು ಪುತ್ತೂರುಗಳಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಂತ ಬಂಡಾಯ ಇದು. ಹಾಗಾಗಿ ಅದನ್ನ ಅಮರ ಸುಳ್ಯ ಬಂಡಾಯ ಅಂತಾನೆ ಕೂಡ ಕರೀತಾರೆ. ಪದಗಳಲ್ಲಿ ಸ್ವಲ್ಪ ತಪ್ಪಿರ್ಬೋದು, ಆದ್ರೆ ಅದು S S L C text book ಅಲ್ಲಿ ಹೇಗಿದೆಯೋ ಹಾಗೇನೆ ನಾನು ಇದನ್ನ ಹೇಳ್ತಾ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಮುಂದಿನ ವಿಚಾರಕ್ಕೆ ಬರ್ತಾ ಇದ್ದೀನಿ. ಅಮರ ಸುಳ್ಯ ಬಂಡಾಯದ ವಿಚಾರದಲ್ಲಿ ಯಾರನ್ನ ಗಲ್ಲಿಗೇರಿಸಲಾಯಿತು? ಈ ವಿಚಾರದಲ್ಲಿ ಯಾರನ್ನ ಗಲ್ಲಿಗೇರಿಸಿದ್ರು ನೋಡಿ, ಪುಟ್ಟಬಸಪ್ಪ, ಲಕ್ಷ್ಮಪ್ಪ, ಬಂಗರಸ, ಕೆದಂಬಾಡಿ ರಾಮಯ್ಯ ಗೌಡ್ರು, ಗುಡ್ಡೆಮನೆ ಅಪ್ಪಯ್ಯ ಗೌಡ್ರನ್ನ ಈ ಕಾಲದಲ್ಲಿ ಗಲ್ಲಿಗೇರಿಸಲಾಯಿತು. ಇದು ಅಮರ ಸುಳ್ಯ ಬಂಡಾಯದ ಒಂದು ಗಲ್ಲಿಗೇರಿಸಿದ ಪ್ರಕರಣದಲ್ಲಿ ಇಷ್ಟು ಜನ ಸಿಗ್ತಾರೆ ನಮಗೆ. ಇನ್ನು ಮುಂದೆ ಬಂದ್ರೆ ಸಶಸ್ತ್ರ ಬಂಡಾಯ ಸುರಪುರ ಈಗ ಯಾವ ಜಿಲ್ಲೆಯಲ್ಲಿದೆ ಅಂತ. ಸಶಸ್ತ್ರ ಬಂಡಾಯದ ಸುರಪುರ ಯಾವ ಜಿಲ್ಲೆಯಲ್ಲಿದೆ? ಅದು ಈಗಿನ ಯಾದಗಿರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಸ್ಥಳ. ಎಲ್ಲಿ ಬರುತ್ತೆ? ಯಾದಗಿರಿ ಜಿಲ್ಲೆ. ನೆಕ್ಸ್ಟ್, ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ಬ್ರಿಟಿಷರು ಯಾರನ್ನ ಸುರಪುರದ ಪೊಲಿಟಿಕಲ್ ಏಜೆಂಟ್ ಆಗಿ ನೇಮಿಸಲಾಗಿತ್ತು? ಯಾರನ್ನ ಸುರಪುರದ ಪೊಲಿಟಿಕಲ್ ಏಜೆಂಟ್ ಆಗಿ ನೇಮಿಸಿದ್ರು ಅಂದ್ರೆ ಅವರೇ ಮೆಡೋಸ್ ಟೇಲರ್. ಮೆಡೋಸ್ ಟೇಲರ್ ಅವರನ್ನ ನೇಮಿಸಿದ್ರು ಬ್ರಿಟಿಷರು. ಇಲ್ಲಿಂದ ಸುರಪುರವನ್ನ ತಮ್ಮ ತೆರಿಗೆಯನ್ನ ನಿಯಂತ್ರಣ ಮಾಡೋದಕ್ಕಾಗಿ ಇವನನ್ನ ನೇಮಿಸಲಾಗಿತ್ತು. ಹಾಗೆ ಬಂದ್ರೆ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಅವರೇನೆ ಸುರಪುರದ ವೆಂಕಟಪ್ಪ ನಾಯಕ. ಸುರಪುರದ ಸಶಸ್ತ್ರ ಬಂಡಾಯದ ನಾಯಕನ ಯಾರು ಅಂತ ಕೇಳ್ತಾರೆ. ಹೆಸರು ನೆನಪಿರ್ಲಿ, ಯಾರು? ರಾಜ ವೆಂಕಟಪ್ಪ ನಾಯಕ. ಇದು ಆ ಕಾಲದ ಒಂದು ಪೋರ್ಟ್ರೇಟ್ ಚಿತ್ರ ಬಿಡಿಸಲಾಗಿರೋದು. ನೆಕ್ಸ್ಟ್ ಬರ್ತೀವಿ, ಕರ್ನಾಟಕದ ಚರಿತ್ರೆಯಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯ ನಾಯಕನೆಂದು ಇತಿಹಾಸಕಾರರು ಯಾರನ್ನ ವರ್ಣಿಸ್ತಾರೆ? ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ವಿ ಡಿ ಸಾವರ್ಕರ್ ಹೇಳ್ತಾರೆ, ಸಿಪಾಯಿ ದಂಗೆ ಅಂತ ಬ್ರಿಟಿಷರು ಹೇಳ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಈ ನಾಯಕ ಅಂತೇಳಿ ವರ್ಣನೆಗೊಳಪಟ್ಟವನೇ ಯಾರು ಅಂತಂದ್ರೆ ಅವರೇ ರಾಜ ವೆಂಕಟಪ್ಪ ನಾಯಕನನ್ನ ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯ ಇತಿಹಾಸಕಾರರು ಇವನನ್ನ ಆ ರೀತಿನಲ್ಲಿ ವರ್ಣನೆ ಮಾಡ್ತಾರೆ, ನಾಯಕನ ಸ್ಥಾನದಲ್ಲಿಟ್ಟು ವರ್ಣನೆ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ ನಮ್ದು, ಕೊಪ್ಪಳದ ಸಶಸ್ತ್ರ ಬಂಡಾಯದ ನಾಯಕನ್ ಯಾರು ಅಂತೇಳಿ. ಕೊಪ್ಪಳದಲ್ಲಿ ಕೂಡ ಬಂಡಾಯ ಆಗತ್ತೆ. ಈ ಕೊಪ್ಪಳದ ಜಮೀನ್ದಾರರಾಗಿದ್ದಂತ ವೀರಪ್ಪನವರೇ ಈ ಬಂಡಾಯವನ್ನ ಆರಂಭಿಸ್ತಾರೆ. ಹಾಗಾಗಿ ಕೊಪ್ಪಳದಲ್ಲಿ ಜಮೀನ್ದಾರರ ದಂಗೆ ಅಂತ ಓದ್ತೀವಿ. ಆ ಜಮೀನ್ದಾರರ ನಾಯಕನಾಗಿದ್ದವರೇ ವೀರಪ್ಪನವರು. ಅದಾದ ನಂತರ ಕೊಪ್ಪಳದ ಜಮೀನ್ದಾರರಾಗಿದ್ದ ವೀರಪ್ಪನವರನ್ನು ಕೂಡ ಬಂಧಿಸಿಬಿಟ್ಟು ದಂಗೆ ಹೇಳ್ತಾರೆ. ಅಲ್ಲ, ಈ ಸಂದರ್ಭದಲ್ಲಿ ಜಮೀನ್ದಾರರಾಗಿದ್ದವರು ದಂಗೆ ಹೇಳ್ತಾರೆ. ಕಾರಣ ಏನು ಅಂತಂದ್ರೆ, ಒಂದು ಕಾರಣ ಹೈದರಾಬಾದ್ ನಿಜಾಮನ ಆಡಳಿತಕ್ಕೆ ಒಳಪಟ್ಟಂತ ಈ ಕೊಪ್ಪಳದ ಪ್ರಾಂತ್ಯದಲ್ಲಿ ಬಹಳಷ್ಟು ರೀತಿಯ ಹಿಂಸೆಯುತವಾಗಿ ಕಾನೂನುಗಳು ನಡೀತಾ ಇತ್ತು, ದೌರ್ಜನ್ಯಗಳು ನಡೀತಾ ಇತ್ತು, ಅತಿಯಾದ ತೆರಿಗೆಗಳನ್ನು ವಿಧಿಸಲಾಗ್ತಾ ಇತ್ತು. ಇದರಿಂದ ಬೇಸತ್ತೆ ವೀರಪ್ಪನವರು ದಂಗೆ ಏಳಲಿಕ್ಕೆ ಕಾರಣ ಆಗತ್ತೆ. ಮುಂದಿನ ಪ್ರಶ್ನೆ, ಹಲಗಲಿಯ ಬೇಡರ ದಂಗೆ. ನೆನಪಿರ್ಲಿ, ಹಲಗಲಿಯ ಬೇಡರ ದಂಗೆಗೆ ಪ್ರಸಿದ್ಧವಾಗಿದ್ದ ಹಲಗಲಿ ಇವಾಗ ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳ್ತಾರೆ. ಜಿಲ್ಲೆ ನೆನಪಿರ್ಲಿ, ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕಿನಲ್ಲಿದೆ. ಯಾಕೆ ಈ ದಂಗೆ ಆಯ್ತು ಅಂತ ನೀವು ನೋಡೋದಾದ್ರೆ, ಈ ದಂಗೆಗೆ ಮುಖ್ಯ ಕಾರಣ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ತುಂಬಾನೇ ಕಾರಣವಾಗಿತ್ತು. ಹಾಗಾಗಿ ಈ ದಂಗೆ ಹೇಳ್ತು. ಹಾಗಾಗಿ ಈ ಒಂದು ಇತಿಹಾಸ ಸರಣಿಯಲ್ಲಿ ಇಷ್ಟು ನಾವು ವಿಷಯಗಳನ್ನ ಈ ಪಾಠದಲ್ಲಿ ಚರ್ಚೆ ಮಾಡಿದೀವಿ. ಎಲ್ಲ ಒಂದು ಮತ್ತು ಸಣ್ಣ ಎರಡು ಮಾರ್ಕಿನ ಅಂಕಗಳ ಪ್ರಶ್ನೆಗಳು ಬರ್ತದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಓದ್ಕೊಳ್ಳಿ. ನಿಮ್ಮ ಜೀವನದ ಪರಿವರ್ತನೆಯ ಕಾಲ ಎಸ್ ಎಸ್ ಎಲ್ ಸಿಯನ್ನ ಅದ್ಭುತವಾಗಿ ಮುಟ್ಟಿಸಿ ಮುಂದೆ ನೀವು ಡಿಗ್ರಿ ಪಾಸ್ ಆದ್ರೆ ನಮ್ಮ ಚಾನಲ್ ನಿಮ್ಗೋಸ್ಕರ ವಿಶೇಷವಾಗಿ ತರಬೇತಿ ಮಾಡ್ತೀನಿ. ನಿಮ್ಮ ನಮ್ಮ ಕನಸು ನೀವೆಲ್ಲ ಆಡಳಿತಾಧಿಕಾರಿಗಳಲ್ಲಿ ಉತ್ತಮ ಹುದ್ದೆಗಳನ್ನು ಪಡಿಬೇಕು ಅನ್ನೋದೇ ನಮ್ಮ ಆಸೆ ಇದೆ. ಅಂತ ಸುಂದರವಾದ ಚಾನಲ್ ಜೊತೆ ಕೈ ಜೋಡಿಸಿದ್ದೀರಾ, ನಿಮಗೂ ಕೂಡ ವಂದನೆಗಳನ್ನು ಹೇಳ್ತಾ ಈ ಸರಣಿಯನ್ನ ಬಾಯ್ ಬಾಯ್ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.